ರತಕ್ಕಂಥ ಹೃದಯ ಬಾಲತಕ್ಕಂಥ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು ಎರಡು ವರ್ಷಗಳಿಂದ ಸುಮಾರು ಎಂಟು ಮಷಿನ್ಗಳಲ್ಲಿ ಇವತ್ತು ಕಿಡ್ನಿ ವೈಫಲ್ಯ ಇವತ್ತು ಕಿಡ್ನಿ ಹೋಗಿರುತ್ತೆ ನಮ್ಮ ರೋಗಿಗಳಿಗೆ ಆ ಕಿಡ್ನಿಯ ಒಂದು ರಕ್ತ ಶುದ್ಧೀಕರಣ ಮಾಡ್ತಕ್ಕಂಥ ಡೈಲಸಿಸ್ ಮಷಿನ್ ಅಂದರೆ ರಕ್ತ ಶುದ್ಧೀಕರಣ ಮಷಿನ್ಗಳು ಎಂಟರಲ್ಲಿ ಆರು ಮಷಿನ್ಗಳೇನಾದ ಕೆಟ್ಟು ಹೋಗಿ ಎರಡು ವರ್ಷಗಳಾದರೂ ಕೂಡ ಇದಕ್ಕೆ ಯಾವುದೇ ರೀತಿ ಸರ್ಕಾರವಾಗಲಿ ಜಿಲ್ಲಾಡಳಿತವಾಗಲಿ ಜಿಲ್ಲಾ ಆರೋಗ್ಯ ಇಲಾಖೆ ಆಗಲಿ ಸ್ಪಂದಿಸಿಲ್ಲ ಅಂತೇಳಿ ಇವತ್ತು ಅಲ್ಲಿನ ಸಿಬ್ಬಂದಿಗಳು ಕೂಡ ನಮಗೆ ಯಾಕಂದರೆ ಮೊನ್ನೆ ತಾನೇ ನಮ್ಮ ಗೆಳೆಯನ ಒಂದು ತಾಯಿಯ ಕಿಡ್ನಿ ವೈಫಲ್ಯ ಕಾರಣವಾಗಿ ಸರ್ಕಾರಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಏನಾದರೂ ಒಂದು ದಿನ ಬಿಟ್ಟು ಒಂದು ದಿನ ಈ ಒಂದು ರಕ್ತ ಶುದ್ಧೀಕರಣ ಮಾಡಿಸಿರ್ತಕ್ಕಂಥ ಬರೆದು ಕೊಟ್ಟ ಸಂದರ್ಭದಲ್ಲಿ ಅವರು ಕಡುಬಡವರಾಗಿದ್ದು ಯಾಕಂದರೆ ಖಾಸಗಿ ಆಸ್ಪತ್ರೆಯಲ್ಲಿ ಇವತ್ತು ಡಯಾಲಿಸಿಸ್ ಮಾಡಿಸ್ಬೇಕಾದ್ರೆ ಸುಮಾರು ನಾಲ್ಕು ಸಾವಿರ ವೆಚ್ಚ ಬ ಸುಮಾರು ಏನಾದ ಇವತ್ತು ನಾಲ್ಕು ಸಾವಿರ ವೆಚ್ಚ ತಗೊಳ್ತದ ಯಾಕಂದರೆ ಒಂದು ದಿನ ಒಂದು ದಿನ ಅಂದರೆ ತಿಂಗಳ ಗಟ್ಟಲೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ ಹಾಗಾಗಿ ಬಡವರಿಗೋಸ್ಕರತಕ್ಕಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತೇನಾದ ಈ ಒಂದು ಈ ಮಷಿನ್ಗಳು ಇಲ್ಲದ ಕಾರಣದ ಸಾವಿರಾರು ರೋಗಿಗಳಿಂದ ಸಾವು ನೋವಿನ ಮಧ್ಯೆ ಇವತ್ತು ಪರದಾಡ್ತಕ್ಕಂಥ ಬಳತಕ್ಕಂಥ ಪರಿಸ್ಥಿತಿ ನಮ್ಮ ಕಲಬುರಗಿ ನಗರದಲ್ಲಿ ಕಾಣ್ತಾ ಇದೆ ಹಾಗಾಗಿ ಇವತ್ತೇನದ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ ಆಗಲಿ ಜಿಲ್ಲಾ ಆರೋಗ್ಯಾಧಿಕಾರಿಗಳಾಗಲಿ ಮತ್ತು ಜಿಲ್ಲಾಧಿಕಾರಿಗಳಾಗಲಿ ನಾನು ಇವತ್ತು ಸಂಬಂಧಪಟ್ಟ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ನಾವು ಶೀಘ್ರವೇ ಏನಾದರೂ ಜಿಮ್ಸ್ ಆಸ್ಪತ್ರೆಯಲ್ಲಿ ಕೆಟ್ಟು ಹೋಗ್ತಕ್ಕಂಥ ಕೇವಲ ಎರಡೇ ಮಷಿನ್ಗಳು ಚಾಲುವ ಮೂರು ಮೂರು ನಾಲ್ಕು ದಿನದ ಹಿಂದಿನ ಗಟ್ಟಲೆ ಪಾಳಿ ಹಸ್ತಕ್ಕಂಥ ಕೆಲಸ ಆ ನಾಲ್ಕು ದಿನ ಪಾಳಿ ಆದರೂ ಕೂಡ ಬರಲಾಗ್ಯದ ಎರಡು ಮಷಿನ್ ಸಾವಿರಾರು ಜನರಿಗೆ ಯಾವ ರೀತಿ ಡಯಾಲಿಸಿಸ್ ಆಗ್ತದ ಇದನ್ನು ತಾವು ಗಂಭೀರವಾಗಿ ಪರಿಗಣಿಸಬೇಕು ಬಡವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸಕ್ಕೆ ತಾವು ಕೈ ಹಾಕ್ಬೇಕಂತೇಳಿ ಮುಂದೆ ಹಾಕ್ಬೇಕಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಶೀಘ್ರವೇ ಕೆಟ್ಟಂಥ ಮಷಿನ್ಗಳು ಅವಕಾಶ ಸರಿಪಡಿಸಿ ಇನ್ನೂ ಎಂಟತ್ತು ಹೊಸ ಮಷಿನ್ಗಳನ್ನು ರಕ್ತ ಶುದ್ಧೀಕರಣದ ಹೊಸ ಮಷಿನ್ಗಳನ್ನು ತಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಶೀಘ್ರವೇ ತಂದು ನೇಮಕ ಮಾಡ್ಬೇಕಂತೇಳಿ ನಾನು ಮಾನ್ಯರಲ್ಲಿ ಮನವಿ ಮಾಡ್ಕೊಳ್ತೀನಿ